ಹುಡುಗರು ಮಾಡುವಾಗ ಆಂಟಿಯರು ಹುಡುಗರನ್ನು ಗಟ್ಟಿಯಾಗಿ ತಬ್ಬಿಸಿಕೊಂಡು ಜಾಸ್ತಿ ಹೊತ್ತು ಮಾಡಿಸಿಕೊಳ್ಳಲು ಏನು ಮಾಡಬೇಕು? ಈ ಪ್ರಶ್ನೆಗೆ ಸರಿಯಾದ ಉತ್ತರ, ಮಾಡುವಾಗ ಅವರಿಗೆ ಜೋರಾಗಿ ಮಾಡಿದರೆ ಅವರು ಗಟ್ಟಿಯಾಗಿ ನಿಮ್ಮನ್ನು ತಬ್ಬಿಕೊಳ್ಳುತ್ತಾರೆ. ಹುಡುಗರು ಬಾಯಿಯಲ್ಲಿ ಲವಂಗವನ್ನು ಹಿಡಿದು ಅವರಿಗೆ ಮಾಡಿದರೆ ಏನಾಗುತ್ತದೆ ಗೊತ್ತಾ? ಈ ಪ್ರಶ್ನೆಗೆ ಸರಿಯಾದ ಉತ್ತರ, ಹುಡುಗರು ಮಾಡುವಾಗ ಬಾಯಿಯಲ್ಲಿ ಲವಂಗವನ್ನು ಹಿಡಿದು ಮಾಡಿದರೆ ಹೆಂಗಸರಿಗೆ ಸುಖವು ತಲೆಗೆ ಏರುತ್ತದೆ. ಮೂರನೆಯ ಪ್ರಶ್ನೆ, ಆಂಟಿಯರು ಸಾಕು ಎನ್ನುವ ಹಾಗೆ ಹುಡುಗರು ಯಾವ ರೀತಿಯಲ್ಲಿ ಮತ್ತು ಹೇಗೆ ಮಾಡಬೇಕು? ಈ ಪ್ರಶ್ನೆಗೆ ಸರಿಯಾದ ಉತ್ತರ, ಅವರನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಜೋರಾಗಿ ನುಗ್ಗಿಸುತ್ತಾ ಮಾಡಿದರೆ ಅವರು ಸುಖಪಟ್ಟು ಸಾಕು ಎನ್ನುತ್ತಾರೆ. ನಾಲ್ಕನೆಯ ಪ್ರಶ್ನೆ, ಯಾವ ರೀತಿಯರ ಆಂಟಿಯರ ತೂತು ತುಂಬಾ ಸ್ಟ್ರಾಂಗ್ ಆಗಿ ಇರುತ್ತದೆ ಗೊತ್ತಾ? ಈ ಪ್ರಶ್ನೆಗೆ ಸರಿಯಾದ ಉತ್ತರ, ತೆಳ್ಳಗಿರುವ ಆಂಟಿಯರ ತೂತು ತುಂಬಾ ಸ್ಟ್ರಾಂಗ್ ಆಗಿ ಇರುತ್ತದೆ. ನಿಮ್ಮೆಲ್ಲರಿಗೂ ಒಂದು ವಿನಂತಿ, ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.